ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದಲ್ಲಿ ಸಾರ್ವಜನಿಕರಿಗೆ ಸರಬರಾಜುವಾಗುವ ಕುಡಿಯುವ ನೀರು ಕೊರತೆ ನೀಗಿಸುವ ಕ್ರಮಕ್ಕೆ ಒತ್ತಾಯಿಸಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಎಸ್ಡಿಪಿಐ ಮುಖ್ಯಸ್ಥರು, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಸದಸ್ಯರು ಅಬ್ರಾರ್ ಅಹಮದ್ ಅವರು ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿದರು. ನಗರಸಭೆಯ ಗಾಳಿಪುರ ಬಡಾವಣೆಯ ವಾರ್ಡ್ ನಂಬರ್ 3ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರ ಸ್ವರೂಪವಾಗಿದೆ. ಈ ಸಂಬಂಧ ಪೌರಾಯುಕ್ತರ ಗಮನದಲ್ಲಿ ವಿಷಯ ತರಲಾಗಿತ್ತು. ಸಮಸ್ಯೆ ಮಾತ್ರ ಬಗೆಹರಲಿಲ್ಲ. ಗಾಳಿಪುರ ಬಡಾವಣೆಯ ಅನೇಕ ಬೀದಿಗಳಿಗೆ ಕೊಳವೆ ಬಾವಿಯಿಂದ ನೀರು ಪೂರೈಕೆ ಮಾಡಲಾಗುತ್ತಿದೆ. ಬೇಸಿಗೆಯ ಕಾವಿನಿಂದ ಪ್ರಸ್ತುತ ನಗರದಲ್ಲಿರುವ ಸುಮಾರು 7ಕ್ಕಿಂತ ಹೆಚ್ಚು ಬಾವಿಗಳು ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಹಾಗಾಗಿ ಕಾವೇರಿ ನೀರು ಕೂಡ ಸರಿಯಾಗಿ ಪೂರೈಕೆ ಆಗುತ್ತಿಲ್ಲ. ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಅದೇ ರೀತಿ ವಾರ್ಡ್ ನಂಬರ್ 4, 5, 6 ಮತ್ತು ಇನ್ನಿತರ ವಾರ್ಡುಗಳಲ್ಲಿಯೂ ಸಹ ಕುಡಿಯುವ ನೀರಿನ ಸಮಸ್ಯೆ ತಲೆ ಎತ್ತಿದೆ. ಮುಂದೆ ಬೇಸಿಗೆ ಕಾಲದಲ್ಲಿ ಈ ಸಮಸ್ಯೆ ಮಿತಿ ಮೀರುವ ಸಾಧ್ಯತೆಗಳಿವೆ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಅಮೀರ್, ಖಲೀಲ್ ಉಲ್ಲಾ, ಜಬೀನೂರ್, ಇಸ್ರಾರ್ ಅಹಮದ್, ಮಹೇಶ್, ಸೈಯದ್ ಇರ್ಫಾನ್ ಸೇರಿದಂತೆ ಇನ್ನಿತರರು ಪಕ್ಷದ ಮುಖಂಡರುಗಳು ಭಾಗಿಯಾಗಿದ್ದರು.
ಚಾಮರಾಜನಗರ ನಗರಸಭಾ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ವಾರ್ಡ್ಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಭಾಳ ತೀವ್ರ ಸ್ವರೂಪದಾಗಿದೆ. ಈಗ ನಮಗೆ ಮ್ಯಾಕ್ಸಿಮಮ್ ಕುಡಿಯೋ ನೀರದು ಏನು ಸಮಸ್ಯೆ ಇತ್ತು ಅಂತ ಹೇಳಿದರೆ, ಕಾವೇರಿ ನೀರು ಸಪ್ಲೈ ಸರಿಯಾಗಿ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಏನು ಕೊಳವೆ ಬಾವಿಗಳದು ಅದನ್ನು ನಾವು ಸದುಪಯೋಗ ಪಡಿಸ್ಕೊತಿದ್ವಿ. ಈಗ ವಿಶೇಷವಾಗಿ ಗಾಳಿಪುರ ಬಡಾವಣೆಯಲ್ಲಿ ಇರುವಂಥ ಕೊಳವೆ ಬಾವಿಯಲ್ಲಿ ಸುಮಾರು 8ರಿಂದ 9 ಕೊಳವೆ ನೀರು ಇವತ್ತು ಬತ್ತಿ ಹೋಗಿದೆ. ಅದರಿಂದ ನೀರಿನ ಸಮಸ್ಯೆ ಜಾಸ್ತಿ ಆಗಿರೋ ಕಾರಣ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕು, ಕಾವೇರಿ ನೀರು ಸಮರ್ಪಕವಾಗಿ ಸಪ್ಲೈ ಮಾಡಬೇಕು ಮತ್ತು ಅವಶ್ಯಕತೆ ಇರುವಂಥ ಕಡೆ ಹೊಸದಾಗಿ ಕೊಳವೆ ಬಾವಿ ನೀರು ಕೊಡಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಪತ್ರವನ್ನು ಮೊನ್ನೆ ಜಿಲ್ಲಾಧಿಕಾರಿಗೆ ಕೊಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಖಂಡಿತವಾಗಿ ಈ ಸಮಸ್ಯೆಗೆ ನಾನು ಪರಿಹಾರ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡ್ತೀವಿ. ಈ ಸಮಸ್ಯೆಗೆ ಪರಿಹಾರ ಏನಾದರೂ ಸಿಕ್ಕಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಅನಿವಾರ್ಯವಾಗಿ ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ ಬೀದಿಗಿಳಿದು. ಈ ಒಂದು ಸಂದರ್ಭಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಮಾನ್ಯ ಜಿಲ್ಲಾಧಿಕಾರಿಗಳು. ಅವರು ಏನು ಕುಡಿಯೋ ನೀರು ಸಮಸ್ಯೆ ಇದೆ, ಅದನ್ನು ಪರಿಹಾರಕ್ಕೆ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಅವರನ್ನು ಆಗ್ರಹ ಪಡಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ಅಬ್ರಾರ್ ಅಹಮದ್.